ಕುರಿಗಾಹಿಗಳು ಸಭೆ ಮಾಡಿದ್ರಿ,
ಅವ್ರ ಸಮಸ್ಯೆಗಳನ್ನೆಲ್ಲ ಹೇಳಿದ್ರು.
ಏನೇನೇ ಹೇಳಿದ್ರ ಸರ್?
ಒಂದು, ಇತ್ತೀಚೆಗೆ ಗನ್ನು ಲೈಸೆನ್ಸ್ ಕೊಡೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಐಡೆಂಟಿಫಿಕೇಶನ್ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಸಂಚಾರಿ ಕುರಿಗಾರರಿಗೆ ಔಷಧಿಗಳು ಸಿಗ್ತಿಲ್ಲ, ಡಾಕ್ಟ್ರುಗಳು ಸಿಗ್ತಾ ಇಲ್ಲ. ಆಮೇಲೆ ಭಾಳ ದೌರ್ಜನ್ಯಗಳು ನಡೀತವೆ ನಮ್ಮ ಮೇಲೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಕೊಡಲ್ಲ. ಆಮೇಲೆ ಫಾರೆಸ್ಟ್ಗೆ ನಲ್ಲಿ ತೊಂದರೆ ಕೊಡ್ತಾರೆ. ಫಾರೆಸ್ಟ್ನಲ್ಲಿ ಕುರಿಗಳು ಗಿಡ ಏನು ಕಡಿಯಲ್ಲ, ಅವು ನೆಲದಲ್ಲಿರ್ತಕ್ಕಂಥ ಹುಲ್ಲನ್ನು ಮೇಯ್ತವೆ. ಈ ಥರ ಎಲ್ಲ ಹೇಳಿದಾವೆ ಹೇಳಿದ್ದಾರೆ. ಸೊ ನಾನು ಅವಕ್ಕೆಲ್ಲ ಈಗ ಬಜೆಟ್ನಲ್ಲಿ ಕೆಲವು ಘೋಷಣೆಗಳು ಮಾಡಿದ್ದೀನಿ. ಆ ಘೋಷಣೆಗಳಿಗೆಲ್ಲ ಆದೇಶ ಇಶ್ಯೂ ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಅನುಗ್ರಹ ಅನುಗ್ರಹ ಅಂತ ಒಂದು ಕಾರ್ಯಕ್ರಮ ಇದೆ. ಬಿ ಜೆ ಪಿಯವ್ರು ನಿಲ್ಲಿಸ್ಬಿಟ್ಟಿದ್ರು, ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡಲಿಲ್ಲ. ಅದಕ್ಕೆಲ್ಲ ವರದಿ ತರಿಸ್ಕೊಂಡು ಯಾರ್ಯಾರು ಕೊಟ್ಟಿಲ್ಲ ಅವ್ರಿಗೆಲ್ಲ ಕೊಡಬೇಕು ಅಂತ ಹೇಳಿದ್ದೀನಿ.
ಸರ್, ಹಾಲಿನ ದರ ಏರಿಕೆ ಬಗ್ಗೆ ತುಂಬಾ ಟೀಕೆ ವ್ಯಕ್ತ ಆಗ್ತದೆ ಸರ್.
ಆ
ಹಾಲಿನ ದರ ಏರಿಕೆ ಬಗ್ಗೆ ತುಂಬಾ ಟೀಕೆ ಆಗಿದೆ. ಇದು ಜನರಿಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಭಾಗ್ಯ ಅಂತ.
ನೀ ನೋಡ್ದ ಅದನ್ನ? ನೀ ನೋಡ್ದ? ನೀನು ನೋಡ್ದೇನೆ ಅದನ್ನ?
ಅಲ್ಲಲ್ಲ, ಕೆಲವರೆಲ್ಲ ಇದ್ ಮಾಡಿ
ಏ ನೀನು ನೋಡಿದ್ಯಾ?
ಇದು ಸರ್ಕಾರ ಜನರಿಗೆ ಕೊಟ್ಟಿರೋ ಗ್ಯಾರಂಟಿ ಭಾಗ್ಯ ಅಂತ ಟ್ವೀಟ್ ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ ಅವರೆಲ್ಲ.
ಟ್ವೀಟ್ ಮಾಡೋದು ಬೇಡಪ್ಪ, ಬೆಲೆ ಏರ್ಸಿರೋದು ನೀವು ನೋಡಿದೀಯಾ? ಆ
ಸರ್, ಹಾಲನ್ನ ಹೆಚ್ಚಳ ಮಾಡ್ಬಿಟ್ಟು ಬೆಲೆ ಏರಿಕೆ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ.
ಆ
ಹಾಲನ್ನ
ಹಾಲಿನ ಕ್ವಾಂಟಿಟಿ ಹೆಚ್ಚಳ ಮಾಡಿ.
ಏ ನೀವು ಅದಕ್ಕೆ ಬಂದಿರೋದು, ನೀವು ನೀವು ತಿಳ್ಕೊಳ್ಳೋದು ಇಲ್ಲ, ಏನೂ ಇಲ್ಲ.
ಹೇಳಿ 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 ಸರ್.
ನಾಳೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಬೆಲೆ ಏರಿಕೆ ಮಾಡಿಲ್ಲ, ಗೊತ್ತಾಯ್ತಾ? ಫಸ್ಟ್ ಆಫ್ ಫಸ್ಟ್ ಬೆಲೆ ಏರಿಕೆ ಆಗಿಲ್ಲ. ಹಾಲಿನ ಕ್ವಾಂಟಿಟಿ ಕೊಡ್ತಿದ್ರಲ್ಲ, ಕ್ವಾಂಟಿಟಿ ಹೆಚ್ಚು ಮಾಡಿದ್ದಾರೆ. ಆ ಕ್ವಾಂಟಿಟಿ ಹೆಚ್ಚು ಮಾಡಿ ಅದಕ್ಕೆ ಎಷ್ಟು ಬೆಲೆ ಆಗುತ್ತೆ ಅಷ್ಟು ದುಡ್ಡು ಹೆಚ್ಚು ಮಾಡಿದ್ದಾರೆ.
ಕ್ವಾಂಟಿಟಿ ಹೆಚ್ಚಳ ಮಾಡೋ ಅವಶ್ಯಕತೆ ಇದೆ ಸರ್ ಈಗ ದಿಢೀರಂತ?
Because ಹಾಲಿನ ಉತ್ಪಾದನೆ ಜಾಸ್ತಿ ಆಗಿದೆ.
ಓಕೆ,
ಹಾಲು ಉತ್ಪಾದನೆ ಜಾಸ್ತಿ ಆದರೆ ಮಾರುಕಟ್ಟೆ ಆಗಬೇಕಲ್ಲ. ಆ ಮಾರುಕಟ್ಟೆ ಇಲ್ಲದೇ ಇರೋದ್ರಿಂದ ಇರ್ತಕ್ಕಂಥದ್ರಲ್ಲೇ ಮಾರುಕಟ್ಟೆ ವ್ಯವಸ್ಥೆನ ಹೆಚ್ಚು ಪಾಕೆಟ್ನಲ್ಲಿ ಹಾಲನ್ನು ಹೆಚ್ಚು ಕೊಟ್ಟು ದುಡ್ಡು ಹೆಚ್ಚು ಮಾಡಿದ್ದಾರೆ.
ಅಲ್ಲ, ಪಬ್ಲಿಕ್ ಪರ್ಸೆಪ್ಷನ್ ಅಲ್ಲಿ ದರ ಹೆಚ್ಚಳ ಮಾಡ್ತಾರೆ ಅಂತ ಅನ್ನೋದೇ ಬರ್ತಾ ಇರುವಂತದ್ದು. ನೀವು ಹೆಚ್ಚಳ ಮಾಡಿದ್ರು
ನೀವು ನೀವು ಹೇಳ್ಬಿಟ್ಟಿರೋದ್ರಿಂದ ಹಂಗೆ ಬರ್ತಾ ಇದೆ.
ನೀವು ಐವತ್ತು ಎಂ ಎಲ್ ಜಾಸ್ತಿ ಮಾಡೋದು,
ಆಯ್ತಪ್ಪ, ನೀವು ಹೇಳಿ ನೀವು ನೀವು ಸರಿಯಾಗಿ ಹೇಳಿಲ್ಲ. ಅದಕ್ಕೆ ನಾಳೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು. ಯಾವುದೇ ದರ ಹೆಚ್ಚು ಮಾಡಿಲ್ಲ, ಹಾಲಿನ ದರ ಹೆಚ್ಚು ಮಾಡಿಲ್ಲ, ಕ್ವಾಂಟಿಟಿ ಹೆಚ್ಚು ಮಾಡಿದ್ದಾರೆ. ಹೆಚ್ಚು ಕ್ವಾಂಟಿಟಿ ಕೊಡ್ತಾರಲ್ಲ, ಅದಕ್ಕೆ ಬೆಲೆ ಜಾಸ್ತಿ ಆಗಿದೆ ಅಷ್ಟೇ.
ಐವತ್ತು ಮಿಲಿಗ್ರಾಮ್ಗೆ ಎರಡು ರೂಪಾಯಿ ಹೆಚ್ಚಳ ಮಾಡ್ದಂಗೆ ಆಯ್ತು.
ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ, ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಆದರೆ ಹತ್ತು ಪೈಸೆ ಬಿಟ್ಬಿಟ್ಟು ಎರಡೇ ರೂಪಾಯಿ ಮಾಡಿದ್ದಾರೆ.
ಸರ್, ಈಗ ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ವಿಚಾರವಾಗಿ ಒತ್ತಡ ಬರ್ತಾ ಇದೆ. ಕೆ ಎನ್ ರಾಜಣ್ಣ ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಸರ್, ಇಪ್ಪತ್ತೇಳನೇ ತಾರೀಕು ಹೋಗ್ತಾ ಇದ್ದೀರಾ ಡೆಲ್ಲಿಗೆ?
ಅದನ್ನ ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು.
ಆ ಕಡೆ ಬನ್ನಿ ಸರ್, ಡೈರೆಕ್ಟ್ ಹಂಗೆ ಹಂಗೆ.
ಕುರಿಗಾಹಿಗಳಿಗೆ
ಸರ್, ಆ ಕಡೆ ಆ ಕಡೆ ಹೋಗಿ.
ಕುರಿಗಾಹಿಗಳಿಗೆ ಲೈಸೆನ್ಸ್ ಕೊಡ್ ಗನ್ ಲೈಸೆನ್ಸ್ ಕೊಡ್ಬೇಕು ಅಂತ
ಮೊದಲೇನೆ ಮಾಡಿದ್ದೆ ನಾ ಹಿಂದೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಇದ್ದಾಗಲೇನೆ. ಯಾರ್ಯಾರು ಸಂಚಾರಿ ಕುರಿಗಾರರು ಇದ್ದಾರೆ, ಸಂಚಾರಿ ಕುರಿಗಾರರು, ವಲಸೆ ಕುರಿಗಾರರು, ಈಗ ಬೆಳಗಾಮಿಂದ ಹುಬ್ಬಳ್ಳಿಗೆ ಬರ್ತಾರೆ, ಹುಬ್ಳಿಯಿಂದ ಬೇರೆ ಜಾಗಕ್ಕೆ ಗದಗ ಬರ್ತಾರೆ, ಗದಗಿಂದ ಹಾವೇರಿಗೆ ಬರ್ತಾರೆ. ಅಂಥವ್ರಿಗೆ ಪಾಪ ಎರಡು ತಿಂಗಳು ಮೂರು ತಿಂಗಳು ಹಿಂಗೆಲ್ಲ ಹೋಗಲ್ಲ ಮನೆಗೆ, ಅಂಥವ್ರಿಗೆ ಲೈಸೆನ್ಸ್ ಕೊಡಿ ಅಂತ.
ಸರ್, ಡಿ ಸಿ ಎಂ ವಿಚಾರವಾಗಿ ಹೈಕಮಾಂಡ್ ಜೊತೆ ಮಾತಾಡ್ತೀರಾ ಸರ್?
ಓಕೆ, ಹೋಗಿದೆ.